ತಾಲೂಕಿನಲ್ಲಿ ರೋಟರಿ ಕ್ಲಬ್ 1000 ಮಂದಿಗೆ ಕಣ್ಣಿನ ಪೊರೆ ತೆಗೆಯುವ ಶಸ್ತ್ರಚಿಕಿತ್ಸೆ ಮಾಡಿಸಿರುವುದು ದಾಖಲೆಯಾಗಿ ಉಳಿಯುತ್ತದೆ ಎಂದು ರೋಟರಿ ಮೇಜರ್ ಡೋನರ್ ಜಿಲ್ಲಾ ಗವರ್ನರ್ ಪಿಕೆ ರಾಮಕೃಷ್ಣನ್ ತಿಳಿಸಿದರು. ಪಟ್ಟಣದ ಸಮೀಪವಿರುವ ಹೆಗ್ಗಡಾಪುರ ಗ್ರಾಮದಲ್ಲಿರುವ ಕಬಿನಿ ಫಾರಂನಲ್ಲಿ ನಡೆದ ರೋಟರಿ ಕ್ಲಬ್ನ ನೂತನ ತಂಡದ ಪದವಿ ಪ್ರದಾನ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದರು. ಒಂದು ರೋಟರಿ ಸಂಸ್ಥೆಯು ಈ ರೀತಿಯ ಸೇವೆ ಸಲ್ಲಿಸುತ್ತಿರುವುದು ಜಿಲ್ಲೆಯಲ್ಲಿ ಇದೇ ಮೊದಲು ಎಂದರು.
ನಿಮ್ಮ ಮೆಂಬರ್ಸ್ಗೆ ಹೇಳಿದ್ರೆ ಇವ್ರಿಗೆ ಕಣ್ ಕಾಣ್ತಾ ಇರ್ಲಿಲ್ಲ. ಈಗ ಕ್ಯಾಟ್ರಾಕ್ಟ್ ಅಂದ್ರೆ ಚೂರ್ ಚೂರ್ ಕಾಣುತ್ತೆ, ಟೋಟಲಿ ಬ್ಲೈಂಡ್. ಆ ತರ ಒಂದು ನನ್ನ ಇನ್ಸಿಡೆಂಟ್ ನನ್ನ ಕ್ಲಬ್ ಅಲ್ಲಿ ಆಗಿದೆ. ಒಂದು ಬಸಮ್ಮ ಅಂತ ಒಂದು ಸಣ್ಣ ಹುಡುಗಿ, ಅದು ಟೋಟಲ್ ಸ್ಟ್ರಾಂಗ್ ಎಕ್ಸ್ಪೀರಿಯನ್ಸ್. ಅದು ಒಂದು ನಮ್ಮ ಪಾಸ್ಟ್ ಪ್ರೆಸಿಡೆಂಟ್ ಗಂಗಾಧರ್ ಹೇಳಿದ್ರು, ಅಲ್ಲಿ ನಿಲ್ಲಿಸಬಾರ್ದು ಗಂಗಾಧರ್ ಅವರೇ. ನಿಮ್ಮ ಸಜೆಷನ್ಸ್, ನಿಮ್ಮ ಎಕ್ಸ್ಪೀರಿಯನ್ಸ್ ಬೋರ್ಡ್ಗೆ ತುಂಬಾ ಸ್ಟ್ರಾಂಗ್. ಇದನ್ನ ಖಂಡಿತ ನೀವು ಎಲ್ಲರ ಹತ್ರ ಶೇರ್ ಮಾಡಿ. You will have to bring the club to a greater heights. ನನಗೆ ರೂರಲ್ ಕ್ಲಬ್ ಇಷ್ಟೊಂದು ಒಳ್ಳೆ ಕೆಲಸ ಮಾಡ್ತಾರೆ ಅಂತ ನನಗೆ ಅನ್ಸ್ಲಿಲ್ಲ. But here I have to change my opinion.
ಅಧ್ಯಕ್ಷರಾಗಿ ಆಯ್ಕೆಯಾದ ಎಸ್ಎನ್ ನಿರಂಜನ್ ಮಾತನಾಡಿ, ಕಳೆದ ಸಾಲಿನಲ್ಲಿ ನಮ್ಮ ಕ್ಲಬ್ ಹಲವಾರು ಜನಪರ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬಂದಿದೆ. ಕಳೆದ ಸಾಲಿನಲ್ಲಿ 1000 ಮಂದಿಗೆ ತಾಲೂಕಿನಲ್ಲಿ ಕಣ್ಣಿನ ಪೊರೆ ತೆಗೆಯುವ ಶಸ್ತ್ರಚಿಕಿತ್ಸೆ ನಡೆಸಲಾಗಿದೆ. ವಡ್ಡರಗುಡಿ ಗ್ರಾಮದ ಅಂಗನವಾಡಿಯನ್ನು ದತ್ತು ಪಡೆದು ಅಭಿವೃದ್ಧಿ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿಯೂ ಸಹ ಕ್ಲಬ್ ಸೇವೆಗಳು ಇದೇ ರೀತಿ ಮುಂದುವರೆಸಿಕೊಂಡು ಹೋಗಲಾಗುವುದು ಎಂದು ಭರವಸೆ ನೀಡಿದರು.
ಕಾರ್ಯಕ್ರಮಗಳನ್ನು ನಾನು ಮುಂದುವರಿಸಿಕೊಂಡು ಹೋಗುತ್ತೇನೆ. ನಾನು ನೂತನ ಅಧ್ಯಕ್ಷನಾಗಿ ಹಾಗೂ ನಮ್ಮ ಕ್ಲಬ್ಬಿನ ಸದಸ್ಯರ ಸಹಕಾರ ಮತ್ತು ಮಾರ್ಗದರ್ಶನದಿಂದ ನಮ್ಮ ಕ್ಲಬ್ಬನ್ನು ಇನ್ನೂ ಎತ್ತರಕ್ಕೆ ಕೊಂಡೊಯ್ಯುತ್ತೇನೆಂದು ನಿಮ್ಮಲ್ಲಿ ಮನವರಿಕೆ ಮಾಡಿಕೊಳ್ಳುತ್ತೇನೆ. ನಾನು ಗ್ರಾಮೀಣ ಭಾಗದಲ್ಲಿರುವ ಈ ಪ್ರತಿಷ್ಠಿತ ಕ್ಲಬ್ಬಿನ ಅಧ್ಯಕ್ಷನಾಗಿ ದುಡಿಯಲು ಮನಸಾರೆ ಒಪ್ಪಿರುತ್ತೇನೆ. ನಮ್ಮ ಜಿಲ್ಲಾ ಗವರ್ನರ್ ಆದ ರೊಟೇರಿಯನ್ ವಿಕ್ರಮ್ ದತ್ತ ಇವರು ನೀಡಿರುವ 9 ಜಿಲ್ಲಾ ಯೋಜನೆಗಳನ್ನು ನಿಮ್ಮೆಲ್ಲರ ಸಹಕಾರದಿಂದ ಕಾರ್ಯರೂಪಗೊಳಿಸುತ್ತೇನೆ. ಆದುದರಿಂದ ನೀವೆಲ್ಲರೂ ನಮಗೆ
ಈ ಸಂದರ್ಭದಲ್ಲಿ ವೈದ್ಯರಾದ ಜಯಂತ್, ಮಹೇಶ್, ಮುರುಗೇಶ್, ಶಿವಕುಮಾರ್ ಮತ್ತು ಪತ್ರಕರ್ತ ನಾಗರಾಮ ಅವರನ್ನು ಸನ್ಮಾನಿಸಲಾಯಿತು. ನಿಕಟಪೂರ್ವ ಅಧ್ಯಕ್ಷ ಗಂಗಾಧರ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ರೋಟರಿ ಕ್ಲಬ್ನ ಸದಸ್ಯರು ಹಾಜರಿದ್ದರು.
ತಪಾಸಣಾ ಶಿಬಿರ, ಅದರಲ್ಲಿ ವೃದ್ಧರು ಗಂಡ ಹೆಂಡತಿ ಒಬ್ರಿಗೊಬ್ರು ಇಟ್ಕೊಂಡು ಹೋಗೋದು ನೋಡಿ ನನಗೆ ಒಂದು ವಾರ ತುಂಬ ನೋವಾಯಿತು. ಆ ಸಂದರ್ಭದಲ್ಲಿ ಮೊದಲು ಪತ್ನಿಗೆ ಆಪರೇಷನ್ ಆಯಿತು, ನಂತರದ ವಾರದಲ್ಲಿ ಅವರ ಯಜಮಾನರಿಗೆ ಆಪರೇಷನ್ ಆಯಿತು. ಆವಾಗ ಅವರಿಬ್ಬರು ಕೂಡ ಕನ್ನಡಕ ಇಸ್ಕೊಳ್ಳಿಕ್ಕೆ ಬಂದಾಗ ತುಂಬಾ ಖುಷಿ ಪಟ್ಟರು, ನಗ್ನಗ್ತಾ ಫೋಟೋ ತೆಗೆಸ್ಕೊಂಡ್ರು. ಅದೊಂದು ನನಗೆ ಹೃದಯಕ್ಕೆ ತಟ್ಟುವಂತಹ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮವನ್ನ ಈ ಸಂದರ್ಭದಲ್ಲಿ ನಾನು ನೆನೆಸ್ಕೊಳ್ಬೇಕಾಗ್ತದೆ.